ಈ ಚರ್ಚನ್ನು ಕಟ್ಟಿದ್ದಾರೆ, ಅಕ್ರಮ ಕಟ್ಟಡ ಕಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಈ ತಾಲೂಕಿನ ತಾಲೂಕು ಮ್ಯಾಜಿಸ್ಟ್ರೇಟು ಭಾಳ ಸ್ಪಷ್ಟವಾಗಿ ಬರೆದಿದ್ದಾರೆ DC ಅವರಿಗೆ.
ಕಂದಾಯ ಇಲಾಖೆಗೆ ಪಂಚಾಯತಿ PDO permission ಕೊಡೋಕೆ ಬರೋದೇ ಇಲ್ಲ. ಯಾಕಂದ್ರೆ ಅದು ಗ್ರಾಮ ಠಾಣ ಇಲ್ಲ, ಅನುಮೋದಿತ ಬಡಾವಣೆ ಇದ್ದರೆ ಮಾತ್ರ ಅವ್ರು ಕೊಡೋಕೆ ಬರ್ತದೆ.
Vishwa Bharathi ಯ ಸಬ್ಸ್ಕ್ರೈಬರ್ಸ್ಗೆ ಮತ್ತು ವೀಕ್ಷಕರಿಗೆ ಸ್ವಾಗತ. ಇವತ್ತು Vishwa Bharathi ಹೆಸರುಘಟ್ಟ ಕೆರೆಗೆ ಹೊಂದ್ಕೊಂಡಿರ್ತಕ್ಕಂಥ ಬಫರ್ ಝೋನ್ ಅಂದರೆ ಹಸಿರು ವಲಯದಲ್ಲಿ ಅಕ್ರಮ ಚರ್ಚ್ ನಿರ್ಮಾಣದ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದೆ. ಯಲಹಂಕ ತಾಲೂಕು ಹೆಸರುಘಟ್ಟ ಹೋಬಳಿ ಕೊಡಿಗೆ ತಿರುಮಲಾಪುರ ಅಂದರೆ ಉರುಳಿ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ಕೊಡಿಗೆ ತಿರುಮಲಾಪುರದ ಸರ್ವೆ ನಂಬರ್ 127/7 ಮತ್ತು 8ರಲ್ಲಿ 1 ಎಕರೆ ಪ್ರದೇಶದಲ್ಲಿ ಇಲ್ಲೀಗಲ್ ಆಗಿ ಮಲಬಾರ್ ಇಂಡಿಪೆಂಡೆಂಟ್ ಸಿರಿಯನ್ ಚರ್ಚನ್ನು ನಿರ್ಮಾಣ ಮಾಡಲಾಗ್ತಾ ಇದೆ ಅಂತೇಳಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಯಲಹಂಕ ತಹಸೀಲ್ದಾರ್ಗೆ ದೂರು ಕೊಡ್ತಾರೆ. ದೂರಿನ ಅನ್ವಯ ತಹಸೀಲ್ದಾರರು RI ಮತ್ತು ವಿಲೇಜ್ ಅಕೌಂಟೆಂಟ್ ರಿಪೋರ್ಟ್ ತಗೊಂಡು ಇದು ಇಲ್ಲೀಗಲ್ ಕನ್ಸ್ಟ್ರಕ್ಷನ್ನು ಅನ್ನೋದನ್ನು ಸ್ಪಷ್ಟಪಡಿಸಿ ಇದ್ರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಪತ್ರ ಬರೀತಾರೆ. ಈಗ ದಾಖಲೆಗಳು, ಜಿಲ್ಲಾಧಿಕಾರಿಗಳು ಇಲ್ಲೀಗಲ್ ಕನ್ಸ್ಟ್ರಕ್ಷನ್ನ ಏನು ಮಾಡ್ತಾರೆ, ತೆರವುಗೊಳಿಸ್ತಾರಾ, ಅಕ್ರಮ ಕಟ್ಟಡವನ್ನು ಏನು ಉರುಳಿಸ್ತಾರಾ, ಏನು ಜರುಗಿಸ್ತಾರೆ ಅನ್ನೋದೇ ಕುತೂಹಲ. ಅದರ ಜೊತೆಗೆ ಉರುಳಿ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು PDO ಮೌಖಿಕವಾಗಿ ಯಾವುದೋ ಒಂದು ಪತ್ರಕ್ಕೆ ಸೈನ್ ಹಾಕಿ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತೇಳಿ ಹೇಳಲಾಗ್ತಾ ಇದೆ. ಇದು ಇಲ್ಲಿಗಲು. ಈ ನಿಟ್ಟಿನಲ್ಲಿ PDO Narayana ಸ್ವಾಮಿ ಅವರ ವಿರುದ್ಧನೂ ಸಹ ಕ್ರಮಕ್ಕೆ ಆಗ್ರಹ ಕೇಳಿಬಂದಿದೆ. ಈ ಎಲ್ಲ ಅಕ್ರಮ ಚರ್ಚ್ ನಿರ್ಮಾಣ ಅರ್ಕಾವತಿ ಕ್ಯಾಚ್ಮೆಂಟ್ ಏರಿಯಾದಲ್ಲಿ 2003ರಲ್ಲಿ ಸರ್ಕಾರನೇ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದೆ. Catchment area, Arkavathi catchment area ಪ್ರದೇಶ ಅಕ್ಕಪಕ್ಕ ಯಾವುದೇ ಕನ್ಸ್ಟ್ರಕ್ಷನ್ ಮಾಡಬಾರ್ದು ಅಂತ ಇಲ್ಲಿ ನೇರವಾಗಿ ಉಲ್ಲಂಘನೆ ಆಗ್ತಾ ಇದೆ. ಸರ್ಕಾರ ಏನು ಕ್ರಮ ಜರುಗಿಸುತ್ತೆ ಅನ್ನೋದೇ ಕುತೂಹಲ ಕೆರಳಿಸಿದೆ.
ಇದು ಶಾಲಾ ಕಟ್ಟಡ ಶೈಕ್ಷಣಿಕವಾಗಿ ಇದು ಪರ್ಮಿಷನ್ ತೊಗೊಬೇಕು ಅಂದ್ಬಿಟ್ಟು ಇದು ಮಾಡಿದರು. ಪಂಚಾಯತಿನಲ್ಲೂ ಸಹ ಮೊದಲಿದ್ದ ಅಧ್ಯಕ್ಷರು ಮತ್ತು PDO Narayanaswamy ಅವರೇನಿದ್ದರು ಅದನ್ನು ಅವರು ಒಂದು ಶೈಕ್ಷಣಿಕ ಇದು ಕಟ್ಟಡಕ್ಕೆ ಅಂತಲೇ ಕೊಟ್ಟಿದ್ದಾರೆ ಅವರು ಅದು ಪರ್ಮಿಷನ್ನು. ರೆವಿನ್ಯೂ ಜಾಗದಲ್ಲಿ ಪರ್ಮಿಷನ್ ಕೊಡೋಕ್ಕೆ ಬರೋದಿಲ್ಲ, ಆದ್ರೂ ಅವರು ಅಕ್ರಮವಾಗಿ ಕೊಟ್ಟಿದ್ದಾರೆ. ಅದನ್ನು ಪ್ಲ್ಯಾನ್ ಮೇಲೆ ಸಹ ಒಂದು ಸೀಲ್ ಹಾಕಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅದನ್ನು. ಆದರೆ ನಮಗೆ ಯಾವುದೇ ಮಾಹಿತಿ ಇಲ್ಲ, ಅದು ಇವ್ರು ಸೀಲ್ ಹಾಕಿ ಕೊಟ್ಟಿರೋದು. ಬುಕ್ ಎಂಟ್ರಿ ಇಲ್ಲ. ಬುಕ್ ಎಂಟ್ರಿ ಇಲ್ದಿರ ಯಾವುದೋ ಒಂದು ಈ ಥರ ಅಂತ ರೆಸಿಪ್ಟ್ ಹಾಕಿ ಕೊಟ್ಬಿಟ್ಟಿದ್ದಾರೆ. ನಾವು ಸ್ಕೂಲು ಅಂತಲೇ ತಿಳ್ಕೊಂಡಿದ್ದೆವು. ಮೇನ್ ರೋಡಲ್ಲಿ ಮುಂದೆ ಮೇನ್ ರೋಡಲ್ಲಿ ಬೇರೆ ಕಟ್ಟಡಗಳು ಇದ್ದರಿಂದ ಹಿಂದೆ ಏನೂ ಕಾಣಿಸ್ಲಿಲ್ಲ. ಅದು ಮೇಲೆ ಎದ್ದು ಕಾಣಿಸಿದ ಮೇಲೆ ನಮಗೆ ಅದು ಚರ್ಚು ಅಂತ ಗೊತ್ತಾಯಿತು ಆಕಾರ ನೋಡಿಬಿಟ್ಟು. ಹಾಗಾಗಿ ಅದಕ್ಕೋಸ್ಕರ ನಾವಿವಾಗ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾವು
2003ರಲ್ಲಿ ಕರ್ನಾಟಕ ಘನ ಸರ್ಕಾರ ಆದೇಶವನ್ನು ಮಾಡಿತ್ತು. ಕ್ಯಾಚ್ಮೆಂಟ್ ಏರಿಯಾದ 1 ಕಿಲೋಮೀಟ್ರು ಆಸುಪಾಸಲ್ಲಿ ಯಾವುದೇ ಅಕ್ರಮ ಕಟ್ಟಡಗಳನ್ನು ಕಟ್ಟಬಾರದು ಅಂತ ಭಾಳ ಸ್ಪಷ್ಟವಾಗಿ ಆದೇಶ ಇದೆ. ಅದು ರಾಜ್ಯಪಾಲರ ಅರ್ಕಾವತಿ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಅದು ರಾಜ್ಯಪಾಲರ ಆಜ್ಞಾನುಸಾರ ಕೂಡ ಜಾರಿಗೆ ಬಂದಿದೆ. ಹೈಕೋರ್ಟ್ ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದೆ, ಈ ಕಾನೂನನ್ನು ಮೀರಬಾರದು ಅಂತಕ್ಕಂಥದ್ದು ಕೂಡ ಅನೇಕ ಪ್ರಕರಣಗಳಲ್ಲಿ ಹೇಳಿದೆ. ಅಷ್ಟಾಗಿಯೂ ಕೂಡ ಏನು ಈ ಚರ್ಚನ್ನು ಕಟ್ಟಿದ್ದಾರೆ, ಅಕ್ರಮ ಕಟ್ಟಡ ಕಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಈ ತಾಲೂಕಿನ ತಾಲೂಕು ಮ್ಯಾಜಿಸ್ಟ್ರೇಟು ಭಾಳ ಸ್ಪಷ್ಟವಾಗಿ ಬರೆದಿದ್ದಾರೆ DC ಅವರಿಗೆ. ಅಕ್ರಮ ಕಟ್ಟಡ ಕಾನೂನನ್ನು ವೈಲೇಷನನ್ನು ಮಾಡಿ Karnataka land revenue act 1964 ಪ್ರಕಾರ ಸೆಕ್ಷನ್ 96ರ ಅಡಿಯಲ್ಲಿ ಅಕ್ರಮ ಎಸಗಿದ್ದಾರೆ. ಆ ಕಾರಣಕ್ಕಾಗಿ ಸೆಕ್ಷನ್ 96ರಲ್ಲಿ ಪ್ರಕರಣವನ್ನು ಕೈಗೊಂಡು ಕೂಡಲೇ ಅದರ ತೆರವಿಗೆ ತಾವು ಆದೇಶವನ್ನು ಮಾಡಬೇಕು ಅಂತಕ್ಕಂಥ ವರದಿಯನ್ನು ಭಾಳ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಇದು ಯಾರೋ ಜನಸಾಮಾನ್ಯರು ಕೊಟ್ಟಿರೋದಲ್ಲ, ತಾಲೂಕು ಮ್ಯಾಜಿಸ್ಟ್ರೇಟ್ ಕೊಟ್ಟಿರ್ತಕ್ಕಂಥದ್ದು, ಒಬ್ಬ ಜುಡಿಷಿಯರಿ ಕೊಟ್ಟಿರ್ತಕ್ಕಂಥ ಆದೇಶ ಇದು. ಅದಕ್ಕೆ ಪೂರಕವಾಗಿ ಇಲ್ಲಿರ್ತಕ್ಕಂಥ RI, VA ಮತ್ತು ಡೆಪ್ಟಿ ತಹಸೀಲ್ದಾರ್ ಕೂಡ ಸ್ಪಷ್ಟವಾಗಿ ಅಕ್ರಮ ಕಟ್ಟಡ ಕಟ್ಟಿದ್ದಾರೆ ಅಂತಕ್ಕಂಥ ರಿಪೋರ್ಟನ್ನು ಕೊಟ್ಟಿದ್ದಾರೆ.
ಅಲ್ಲ, ಈಗ ಸರ್ಕಾರಕ್ಕೆ ಅದು ಅಕ್ರಮ ಅಂತ ಈಗಾಗಲೇ ನಾವು ಸಾಬೀತುಪಡಿಸಿದ್ದೀವಿ, ಅಕ್ರಮವಾಗಿ ಕಟ್ಟಿರ್ತಕ್ಕಂಥ ಕಟ್ಟಡ ಅಂತ. ಮತ್ತು ಅದಕ್ಕೆ ಆದಂಥ ಕಾನೂನಿದೆ, ಕ್ಯಾಚ್ಮೆಂಟ್ ಏರಿಯಾ ಅಂತ, ಬಫರ್ ಝೋನು, ಬಫರ್ ಝೋನ್ಗೆ ಬರ್ತದೆ ಅದು. ಯಾಕೆ ಅಂತಂದರೆ ಅರ್ಕಾವತಿ ನಾಲೆಗೆ ಹೊಂದ್ಕೊಂಡಂತೆ ಆ ಕಟ್ಟಡ ಇದೆ. ಯಾವುದೇ ಕಾನೂನು ಉಲ್ಲಂಘನೆ ಅವರು ಮಾಡಿ ಕಟ್ಟದೇ ಆಯಿತು ಅಂತ ಅವ್ರ ಹಠ ಇದ್ದರೆ ನಾವು ಜನಜಾಗೃತಿ ಮೂಡಿಸ್ತೀವಿ. ನಾನು ಕಾನೂನು ಉಲ್ಲಂಘನೆ ನಮಗೂ ಮಾಡೋಕ್ಕೆ ಗೊತ್ತಿದೆ.
ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಥ ಯಾರ್ದೋ ಜಾಗ ಕೊಂಡ್ಕೊಂಡವ್ರೆ. ಆದರೂ ಕೂಡ NGT ಮತ್ತು ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ಅರ್ಕಾವತಿ ನದಿ ಅಂದರೆ ಹೆಸರುಘಟ್ಟದಿಂದ ತಿಪ್ಕೋನಹಳ್ಳಿ ಗಡಿ ಭಾಗದವರೆಗೂ ಅರ್ಧ ಕಿಲೋಮೀಟ್ರ್ ಎರಡೂ ಸೈಡು ಯಾವುದೂ ಕಟ್ಟಡಗಳನ್ನು ಅನುಮತಿ ಇಲ್ಲದೆ ಕಟ್ಟಂಗಿಲ್ಲ, ಪರ್ಮನೆಂಟ್ ಕಟ್ಟಡ ಕಟ್ಟಂಗಿಲ್ಲ. ಯಾಕಂದರೆ ಅರ್ಕಾವತಿ ನದಿ ಕಲುಷಿತ ಆಗ್ತದೆ, ಈಗಾಗಲೇ ಹೋಗಿದೆ ಅಂತೇಳಿ ಇದು ಸರ್ಕಾರದ ಆದೇಶ. ಕಂದಾಯ ಇಲಾಖೆಗೆ ಪಂಚಾಯಿತಿ PDO permission ಕೊಡೋಕ್ಕೆ ಬರೋದೇ ಇಲ್ಲ. ಯಾಕಂದರೆ ಅದು ಗ್ರಾಮ ಠಾಣ ಇಲ್ಲ, ಅನುಮೋದಿತ ಬಡಾವಣೆ ಇದ್ದರೆ ಮಾತ್ರ ಅವ್ರು ಕೊಡೋಕ್ಕೆ ಬರ್ತದೆ. ಅವ್ನು ಕೊಟ್ಟಿರ್ತಕ್ಕಂಥದ್ದು ಅಕ್ರಮ. ಬಟ್ ರೆಕಾರ್ಡ್ಸ್ ಯಾವುದೂ ಇಲ್ಲ ಅಲ್ಲಿ, ಪ್ಲ್ಯಾನ್ ಪಂಚಾಯತಿಯಲ್ಲಿ ಇಲ್ಲ, ಹೊರಗಡೆ ಐತೆ.
ಪಂಚಾಯತಿಯಲ್ಲಿ ಯಾವ ದಾಖಲೆ
ಅಂದರೆ ಹೊರಗಡೆ ಸೀಲು ಸೈನ್ ಹಾಕಿ ಅಕ್ರಮವಾಗಿ ಕೊಟ್ಟಿರ್ತಕ್ಕಂಥದ್ದು. ಫೀಸ್ ಕಟ್ಸ್ಕೊಂಡವ್ರೆ. ಬಟ್ ಇದು ಪಂಚಾಯತಿಗೆ ವ್ಯಾಪ್ತಿಗೆ ಬರೋಲ್ಲ. ಆದರೆ ಅವ್ನು ಮಾಡಿರ್ತಕ್ಕಂಥ ತಪ್ಪು, ಅವನನ್ನು ಕ್ರಮ ತೊಗೊಬೇಕು ಅಂತೇಳಿ ಈಗಾಗಲೇ ಎಕ್ಸಿಕ್ಯೂಟಿವ್ ಆಫೀಸರ್ಗೆ ನಾವು ಹೇಳಿದ್ದೀವಿ. ಇನ್ನೊಂದು, ಅಲ್ಲಿ ಸ್ಕೂಲ್ ಕಟ್ಟಾಗಿದ್ರೂ ಪರ್ಮಿಷನ್ ಕೊಡೋಂಗಿಲ್ಲ. ಅಕಸ್ಮಾತ್ ತೊಗೊಬೇಕು ಅಂದರೆ 109 ಪರ್ಮಿಷನ್ ತೊಗೊಬೇಕು ಬೇರೆ ಜಾಗದಲ್ಲಿದ್ದರೆ. ಆದರೆ ಇವತ್ತು ಗೊತ್ತಾಗಿದ್ದೇನು ಅಂದರೆ ದೊಡ್ಡ ಚರ್ಚನ್ನು ಕಟ್ತಾವ್ರೆ ಅಂತೇಳಿ. ಇಲ್ಲಿ ಬಹುಸಂಖ್ಯಾತ ಹಿಂದೂಗಳಿರ್ತಕ್ಕಂಥದ್ದು, ಇಲ್ಲಿ ಯಾರು ಕ್ರಿಶ್ಚಿಯನ್ಸ್ ಇಲ್ಲೇ ಇಲ್ಲ. ಯಾವ ಉದ್ದೇಶದಿಂದ ಕಟ್ತಾವ್ರೆ ಯಾರಿಗೂ ಗೊತ್ತೂ ಇಲ್ಲ. ಇದು ಅಕ್ರಮ ಕಟ್ಟಡ. ಮತ್ತು ಕೋರ್ಟ್ ಸ್ಟೇ ಕೂಡ ಬೇರೆ ಒಬ್ಬರು ಸ್ಟೇ ತೊಗೊಂಡಿದ್ದಾರೆ. ಕೋರ್ಟ್ ಸ್ಟೇ ಇದ್ದರೂ ಕೂಡ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ತಾ ಇತ್ತು.
ಕನ್ಸ್ಟ್ರಕ್ಷನ್ ಆಗ್ತಾ ಇದೆ.
ಸೊ ಇದು ಇತ್ತೀಚೆಗೆ ಗಮನಕ್ಕೆ ಬಂದ ಮೇಲೆ ಈ ಭಾಗದ ಪಂಚಾಯತಿ ಸದಸ್ಯರು, ನಾಗರಿಕರೆಲ್ಲ ಕೂಡ ಹೋರಾಟಕ್ಕೆ ಶುರು ಮಾಡಿದ್ರು. ಈಗ ಪೊಲೀಸರು ಕೂಡ ಅದನ್ನು ನಿಲ್ಲಿಸಿದ್ದಾರೆ. ಮತ್ತು ರೆವಿನ್ಯೂ ಅವರು ಕೂಡ ಇದು ಅಕ್ರಮ ಕಟ್ಟಡ, ಇದು ತೆರವು ಮಾಡಬೇಕು.
ಮತ್ತು ಅರ್ಕಾವತಿ ಕ್ಯಾಚ್ಮೆಂಟ್ ಏರಿಯಾದಿಂದ ಯಾವುದೇ ಕಾರಣದಿಂದ ಇದಕ್ಕೆ ಅನುಮತಿ ಕೊಡೋದೇ ಇಲ್ಲ ಅದನ್ನು. ಸೊ ಇದನ್ನು ಕಟ್ಟಡವನ್ನು ಸಂಪೂರ್ಣ ತೆರವು ಮಾಡಬೇಕು ಅಂತೇಳಿ ಈಗ ತಹಸೀಲ್ದಾರರು ಕೂಡ ರಿಪೋರ್ಟ್ ಮಾಡಿ DC ಅವರು ಕಳಿಸಿದ್ದಾರೆ. ಜಿಲ್ಲಾಧಿಕಾರಿಗಳು ಇದನ್ನು ಡೆಮಾಲಿಷನ್ಗೆ ಅನುಮತಿಯನ್ನು ಕೊಡಬೇಕು ಒಂದು. ಎರಡನೇದು, ಈ ಭಾಗದ ಜನ ಕೋರ್ಟ್ಗೂ ಕೂಡ ಹೋಗ್ತಾ ಇದ್ದಾರೆ. ಈಗಾಗಲೇ ದಾಖಲೆಗಳನ್ನು ಕಲೆಕ್ಟ್ ಮಾಡವ್ರೆ. ಅರ್ಕಾವತಿ ಪ್ರೊಟೆಕ್ಟೆಡ್ ಏರಿಯಾದಲ್ಲಿ ನೀವು ಒಂದು ಸರಿ ಅನುಮತಿ ಕೊಟ್ಟರೆ ಯಾರು ಬೇಕಾದರೂ ಕಟ್ಬೋದು. ಸರ್ಕಾರದ ಆದೇಶ ಕೋರ್ಟ್ಗೆ ಆದೇಶ ವಿರುದ್ಧವಾಗಿ ಆಗ್ತದೆ. ಸೊ ಅದಕ್ಕೆ 100ಕ್ಕೆ 100 ಭಾಗ ಈ ಕಟ್ಟಡ ತೆರವು ಮಾಡಲೇಬೇಕಾಗ್ತದೆ. ಅದಕ್ಕೋಸ್ಕರ ಇವತ್ತು ನಮ್ಮ ಸಂಘಟನೆ ಎಲ್ಲ ಪ್ರಮುಖರು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಆ ಜನಜಾಗೃತಿ, ಧರ್ಮ ಜಾಗೃತಿ ಕಾರ್ಯಕ್ರಮ ಮಾಡಿದ್ದಾರೆ. ನಾನು ಕೂಡ ಒಬ್ಬ ಶಾಸಕನಾಗಿ ನಾನು ಬಂದಿದ್ದೀನಿ. ಅದರಲ್ಲಿ ನಾನು ನೋಡಿದೆ ಅದು ಅಕ್ರಮ ಕಟ್ಟಡ, ಯಾರೇ ಕಟ್ಟಿಡಿದ್ರು ಕೂಡ ಅದನ್ನು ತಕ್ಷಣ ತೆರವು ಮಾಡಬೇಕು.